ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಒಂದು ಗಿಡದ ಬಗ್ಗೆ ವಿಶೇಷತೆಯನ್ನು ಹೇಳ್ತಾ ಇದ್ದೀನಿ. ಅದೇ ಈ ಗಿಡ ಬಿಳಿ ಎಕ್ಕದ ಗಿಡ. ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ನೀಡೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ಏನು ಅಂತ ಅಂದರೆ ಇದು ಗಣಪನಿಗೆ ಮತ್ತು ಶಿವನಿಗೆ ಪ್ರಿಯವಾದ ಗಿಡ. ಇದು ಬಿಳಿ ಎಕ್ಕದ ಗಿಡ ಇದು. ನಾನು ಇದನ್ನು ಶನಿವಾರ ಇದನ್ನು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಈ ಗಿಡದಿಂದ ಹಣಕಾಸು ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಇದನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಈ ಗಿಡದ್ದು ಕಡ್ಡಿ ಇರುತ್ತಲ್ಲ, ಬೇರು, ಅದು ಒಂದು 5 ಬೇರನ್ನ ಮನೆಗೆ ತಂದು ಮನೆ ಬಾಗಿಲು ಅಂದರೆ ತೊಲಬಾಗಿಲು ಇರುತ್ತಲ್ಲ, ಅಲ್ಲಿಗೆ ಇದನ್ನು ಗೋಮೂತ್ರದಿಂದ ಇದನ್ನು ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿಣನ ಲೇಪಿಸಿ ಇದನ್ನು 5 ತುಂಡುಗಳನ್ನ ತೊಗೊಂಬಂದು, ಇದು ಕಡ್ಡಿದು ಅಂದರೆ ಕೆಳಗಡೆ ಬುಡದಿರುತ್ತಲ್ಲ ಅದನ್ನ ತೊಗೊಂಬಂದು ಅದನ್ನು ಅರಿಶಿನ ಲೇಪಿಸಿ ಅದನ್ನ ಒಂದು ದಾರದಿಂದ ಕಟ್ಟಿ ಆ ಬಾಗಿಲು ಅಂದರೆ ಮೇಲ್ಗಡೆ ನಾವು ಈಗ ಕಾಯಿ ಎಲ್ಲ ಕಟ್ಟಿರ್ತೀವಲ್ಲ ಆ ಜಾಗದಲ್ಲಿ ಇದನ್ನು ಕಟ್ಟಬೇಕು. ನಮ್ಮ ಕಡೆ ತುಂಬ ಜನ ಈ ಥರ ಕಟ್ಟಿದ್ದಾರೆ. ಹಣಕಾಸು ಸಮಸ್ಯೆಗೆ ಇದು ಸುಲಭವಾದ ಪರಿಹಾರ ಇದು. ಮತ್ತು ಲಕ್ಷ್ಮೀದೇವಿ ಅದು ಏನು ಅಂತ ಅಂದರೆ ಆ ಗಿಡದ್ದು ಬೇರಿರುತ್ತಲ್ಲ, ಬೇರು ಅಂದರೆ ಕಡ್ಡಿ ಇರುತ್ತಲ್ಲ, ಒಂದು 5 ಕಡ್ಡಿ ಮನೆಗೆ ತಂದು ಕಟ್ಟೋದ್ರಿಂದ ಲಕ್ಷ್ಮೀದೇವಿ ಮನೆಯಲ್ಲಿ ವಾಸ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದ ಗಿಡ. ಹಾಗೆಯೇ ಇದನ್ನು ಡೈಲಿನೂ ಪೂಜೆ ಮಾಡ್ಬೋದು. ನಾನು ಶನಿವಾರ ಮಾತ್ರ ಇದನ್ನು ಪೂಜೆ ಮಾಡ್ತೀನಿ. ಮನೆಯಲ್ಲಿ ವಾರದ ದಿನ ಶನಿವಾರ ನಮ್ಮದು, ಹಾಗಾಗಿ ನಾನು ಶನಿವಾರ ಮಾತ್ರ ಪೂಜೆ ಮಾಡ್ತೀನಿ. ಈ ರೀತಿ ಹಣಕಾಸು ಸಮಸ್ಯೆ ಇರೋರು ಇದನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಇದು 5 ಕಡ್ಡಿನ ಮನೆಗೆ ತಂದು, ಅಂದರೆ ನಾವು ಈಗ ತೊಲಬಾಗಿಲು ಅಂತ ಹೇಳ್ತೀವಲ್ಲ, ಅಲ್ಲಿ ನಾವು ಈ ಕಾಯಿ ಎಲ್ಲ ಪೂಜೆ ಮಾಡಿಸ್ಕೊಂಬಂದು ಕಟ್ಟಿರ್ತೀವಲ್ಲ, ಅಂಕೋಲೆ ಕಡ್ಡಿ ಎಲ್ಲ ಕಟ್ಟಿರ್ತೀವಲ್ಲ, ಆ ಜಾಗದಲ್ಲಿ ಇದನ್ನು ದಾರದಲ್ಲಿ ಕಟ್ಟಿಬಿಟ್ಟು ಕಟ್ಟಬೇಕು ಅಂತ ಹೇಳ್ತಾರೆ. ಅದೇ ಅರಿಶಿಣನೂ ಲೇಪಿಸ್ಬೇಕು ಮತ್ತು ಗೋಮೂತ್ರದಿಂದಲೂ ತೊಳಿಬೇಕು ಇದನ್ನು. ಮತ್ತು ಇದನ್ನು ಈ ಹೂವು ಇದೆಯಲ್ಲ, ಇದಂತೂ ಬಿಳಿ ಎಕ್ಕದ ಹೂವು. ಇದನ್ನು ನಾವು ಫೋಟೋಗಳಿಗೂ ಸಹ ಇಟ್ಟು ಪೂಜೆ ಮಾಡ್ಬೋದು. ನೋಡಿ, ಹಾಗೇನೆ ಏನು ಅಂತ ಅಂದರೆ ಇದ್ರದ್ದು ಒಂದು ಆಯುರ್ವೇದಿಕ್ ಗುಣ ಹೇಳ್ತೀನಿ ಫ್ರೆಂಡ್ಸ್. ಹೀಗೆ ಇದೇ ವಿಡಿಯೋದಲ್ಲಿ ನಾವು ಮುಳ್ಳು ಚುಚ್ಚಿರುತ್ತೆ ಕಾಲಿಗೆ, ಆ ಜಾಗಕ್ಕೆ ಇದನ್ನು ಇದರಲ್ಲಿ ಒಂದು ಹಾಲು ಬರುತ್ತೆ, ಈ ಎಲೆ ಕಿತ್ತರೆ ಹಾಲು ಬರುತ್ತೆ. ಆ ಹಾಲಿನ ರಸನ ನಾವು ಮುಳ್ಳು ಎಲ್ಲಿ ಚುಚ್ಕೊಂಡಿದೆ ಆ ಜಾಗಕ್ಕೆ ಹಾಕಿದರೆ ಬೆಳಗ್ಗೆ ಅಷ್ಟರೊಳಗೆ ಆ ಮುಳ್ಳು ಈಚೆ ಬಂದಿರ್ತದೆ. ಆ ಮೆತ್ತಗಾಗಿ ಆ ಕಾಲು ಆ ಮುಳ್ಳು ಚುಚ್ಚಿರುತ್ತಲ್ಲ ಆ ಜಾಗ ಫುಲ್ಲು ಮೆತ್ತಗಾಗಿ ಆ ಮುಳ್ಳು ಮೇಲೆ ಬಂದಿರುತ್ತದೆ. ಇದಕ್ಕೆ ಆಯುರ್ವೇದಿಕ್ ಗುಣನೂ ಸಹ ಇದೆ, ಮತ್ತು ಇದರಲ್ಲಿ ದೈವಶಕ್ತಿನೂ ಇದೆ, ಮತ್ತು ಹಣಕಾಸು ಸಮಸ್ಯೆನೂ ಬಗೆಹರಿಯುತ್ತದೆ ಈ ಗಿಡದಲ್ಲಿ. ನನಗೆ ಗೊತ್ತಿರೋವಷ್ಟು ನಾನು ಮಾಹಿತಿನ ನೀಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.